ನನಗೆ ಕಂಟೆಂಟ್ ಅವನು 2-3 ಸಲ ತೋರಿಸಿದಾನೆ. ನನಗೆ ಮೊದಲು ಅವ್ನು ಮ್ಯೂಸಿಕ್ ಮಾಡ್ತೀನಿ ಅಂದಾಗಲೇ ನನಗೆ ತುಂಬ ಖುಷಿ ಆಯಿತು. ನನಗೆ ಅವನ ಪ್ರತಿಭೆಯಲ್ಲಿ ಹೊಂದಿದೆ ಅಂತ ನಟ, ಅದ್ಭುತ ನಟ ಅವನು. ಅಂದರೆ ಯೋಗರಾಜ್ ಸರು ಪರಿಚಯ ಮಾಡಿಸಿದಾಗ ತುಂಬ ಸಿನಿಮಾಗಳಲ್ಲಿ ನಾವು ಇವತ್ತವರೆಗೂ ಬಳಸ್ತಾನೇ ಇದ್ದೀವಿ ಪ್ರಶಾಂತನ. ಅವನು ಒಳಗಡೆ ಇರೋ ಕಲಾವಿದ, ಇವನಲ್ಲಿ ಮ್ಯೂಸಿಕ್ ಇಷ್ಟು ಗಟ್ಟಿ ಮಟ್ಟದಲ್ಲಿದೆ ಅನ್ನೋದು ನನಗೆ ತುಂಬಾ ಖುಷಿ ಕೊಡ್ತು. ಅಂದ್ರೆ ಕೇಳಿಸ್ದ ಬಿಗಿನಿಂಗ್ ಮಾಡೋಗೂ ನನಗೆ ನನ್ನ ಹತ್ರ ಬರೋನು, ನನಗೆ ತುಂಬಾ ಆಶ್ಚರ್ಯವಾಗಿ ನೋಡಿದೆ. ಅಂಡ್ ಫೈನಲ್ ನನಗೆ ಆ ಟ್ರೈಲರು ಮತ್ತೆ ಆ ಟೀಮ್ನ ಪರಿಚಯಗಳಾದಾಗ ತುಂಬಾ ತುಂಬಾ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಅಂದ್ರೆ ಈ ಹಿಂದಕ್ಕೆ ಯೋಚನೆ ಮಾಡೋದಾದ್ರೆ ನಾನು ಮಲಯಾಳದಲ್ಲಿ ಆ ಥರ ಸಿನಿಮಾಗಳನ್ನು ನೋಡಿದವನು, ಈಗ ನಮ್ಮ ಕನ್ನಡದಲ್ಲಿ ಆ ಥರ ಅಂದ್ರೆ ಕಂಟೆಂಟು ಆ ಕಡೆಗೆ ಹೋಗಿ ಕಂಟಿನ್ಯೂಸ್ ಆಗಿ ಶೂಟ್ ಮಾಡಿ, ನನಗೆ ಅವ್ನು ಯಾವಾಗೂ ಹೇಳೋನು, ನಮ್ದೊಂದು ಟೀಮ್ ರೆಡಿ ಮಾಡ್ಕೊಂಡಿದ್ದೀವಿ ಸರ್, ಈಗೇನೋ ಹೋಗಿ ಮಾಡ್ತಾ ಇದೀವಿ ಅಂತ. ಅದು ಇವತ್ತು ತುಂಬಾ ಚೆನ್ನಾಗಾಗಿದೆ ಕಂಟೆಂಟ್. ಅದೇ ನಾನು ಹೇಳೋದು, ಆ ಥರದೊಂದು ಗುಂಪು ಕಟ್ಕೊಂಡು ಹೋಗಿ ಮಾಡೋದು ತುಂಬಾ ಕಷ್ಟ ಇದೆ. ಅಂದ್ರೆ ಈಗ ಆಗ್ತಿರೋ ಸಿನಿಮಾ ಪರಿಸ್ಥಿತಿಗಳು ನೆನ್ಸ್ಕೊಂಡಾಗ ಒಂದು ಗುಂಪು ತಮ್ಮ ಊರುಗಳಲ್ಲಿ ಅಲ್ಲಿನ ಲೋಕಲ್ ವಿಷಯಗಳನ್ನ ಇಟ್ಕೊಂಡು ಮಾಡೋದು ಬೇಕು. ಇವಾಗ ನಮಗೆ ಸಿನಿಮಾ ಬೇಕು, ಆ ಥರ ಸಿನಿಮಾಗಳು ಬೇಕು, ಮತ್ತೆ ಆ ಥರದೊಂದು ಗುಂಪು ಬೇಕು, ಅಂದ್ರೆ ಒಂದು ತಂಡ ಎದೊಳ್ಬೇಕು. ನನಗೆ ನಿರ್ದೇಶಕ ಈಗ ನೇರವಾಗಿ ಸಿನಿಮಾ ಆಡಿಯನ್ಸ್ ನೋಡ್ತಿದ್ದಂಗೆ ಪರಿಚಯ ಆಗ್ತಾನೆ ಆ ನಿರ್ದೇಶಕ ಅಥವಾ ಮ್ಯೂಸಿಕ್ ಡೈರೆಕ್ಟರ್, ಎಲ್ಲರೂ ಪರಿಚಯ ಆಗ್ತಾ ಹೋಗ್ತಾರೆ. ಕಾರಣ ಏನಂದ್ರೆ ಆ ಸ್ಟಫ್ ಹಂಗಿದೆ, ಅಂದ್ರೆ ಆ ವಿಷಯ ಹಂಗಿದೆ. ಈಗ ಈ ನನಗೆ ಪ್ರವೀಣ ನೀನು ಹೇಗೆ ಪರಿಚಯ ಅಂದ್ರೆ ನಂಗೆ ಹಿಂದಿನಿಂದನೂ ಪರಿಚಯ. ಈಗ ಅದು ಕಾ ಪಿಕ್ಚರ್ ಇಂದ ಅದ್ರ ಜೊತೆಗೆ ನೀನು ಅಂದ್ರೆ ಈ ತರ ಹೊಸಬ್ರು ಅಂತ ಯಾರು ಸಿಗ್ತಾರೋ ಅವ್ರ ಜೊತೆ ನೀನು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಿದ್ಯ. ಆಗ ನಾನು ನೆನ್ಸ್ಕೊಂಡ್ರೆ ಯೋಗರಾಜ್ ಆಗ್ಲಿ ನಾನಾಗ್ಲಿ ನಾವು ಅವಾಗ ಹೊಸಬ್ರುನೇ. ಮತ್ತೆ ನಾವು ನೀವುಗಳು ಬಂದು ಅವಾಗ ನಮ್ಮನ್ನು ಮಾತಾಡಿಸ್ತಾ ಇದ್ದಿದ್ದ ರೀತಿಗೆ ಇವಾಗ ನೀನು ಆ ಹುಡುಗರ ಜೊತೆ ಇರುವಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ಮೀಡಿಯಾದಲ್ಲಿ ಇವಾಗ ಕಾ ಪಿಕ್ಚರ್ ಅಂದಾಗ ನಮಗೆ ಪ್ರವೀಣ ಅಂದಾಗ, ಈಗ ಮೊನ್ನೆ ನಾನು ಅಭಿ ಜೊತೆ ಮಾತಾಡುವಾಗ ಸೋಮು ಸಿನಿಮಾಗೆ ಸಂಬಂಧಪಟ್ಟಂಗೆ ಫಸ್ಟ್ ಹೆಸರು ಬರೋದೆ, ಫಸ್ಟ್ ಹೋಗಿ ಪ್ರವೀಣಂಗೆ ಹೇಳ್ಬೇಕು, ಪ್ರವೀಣಂಗೆ ಸಿನಿಮಾ ತೋರಿಸ್ಬೇಕು ಅಂದ್ರೆ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಹುಡುಗರಲ್ಲಿ ಅಂದ್ರೆ ಯಾರಿಗೆ ಈ ತರದ್ದು ಒಂದು ಗುಂಪು ಕಟ್ಕೊಂಡು ಹೋಗಿ ಏನೋ ಮಾಡಿದಾಗ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಅನ್ನೋದು ಬರುತ್ತೆ ಗೊತ್ತಾ. ಅಂದ್ರೆ ಅವ್ರನ್ನ ಪ್ರಶಂಸೆಗಳು ಅಂದ್ರೆ ಅವ್ರಿಗೊಂದು ಉತ್ಸಾಹ, ಅಂದ್ರೆ ಮಾಡ್ರಿ ಮಾಡ್ರಿ ಅಂತ ಹೇಳೋ ರೀತಿ ಅದು. ನನಗಂತೂ ಈಗ ತುಂಬಾ ಖುಷಿ ಇದೆ, ಕಂಟಿನ್ಯೂಸ್ ಆಗಿ ನಡೀತಿದೆ ಕೆಲಸಗಳು. ಓಕೆ, ಅದ್ರ ಜೊತೆ ನಮ್ಮ ಟೀಮ್ಗಳು ಕೆಲಸ ಮಾಡ್ತಿದೆ. ನನಗೆ ಕಾ ಪಿಕ್ಚರ್ ಅಂದಾಗ ಪ್ರವೀಣ ಅಂದಾಗ ಅವನಲ್ಲಿರೋದು ಅಂದ್ರೆ ಹೊಸಬ್ರು ಅಂದಾಗ ಅವನು ಓಡೋಗಿ ಕೆಲಸ ಮಾಡೋ ರೀತಿ ನಂಗೆ ತುಂಬಾ ಖುಷಿ ಆಗುತ್ತೆ. ಕಾ ಪಿಕ್ಚರ್ಗೆ ತುಂಬಾ ತುಂಬಾ ಒಳ್ಳೇದಾಗ್ಲಿ, ಅಂದ್ರೆ ಹೀಗೆ ತುಂಬಾ ಹೊಸಬ್ರು ತಂಡಕ್ಕೆ ಅವನು ತುಂಬಾ ಹೆಲ್ಪ್ ಮಾಡ್ಲಿ ಪ್ರವೀಣ ಅನ್ನೋದು ನನಗೆ ಇಷ್ಟ. ಪ್ರಶಾಂತ ಬಂದು ಸರ್ ನಾನು ಇದಕ್ಕೆ ಮ್ಯೂಸಿಕ್ ಮಾಡ್ತಿದ್ದೀನಿ ಅಂತ ತುಂಬಾ ನಾಚ್ಕೊಂಡು ಹೇಳಿದಾಗ ನಾನು ಹೇಳಿದೆ ಮಾಡೋ ಅದ್ರಲ್ಲಿ ಏನಿದೆ ಅಂತ. ಬಟ್ ಅವನ ಸಾಂಗ್ಗಳು ಕೇಳಿದಾಗ ನಂಗೆ ತುಂಬಾ ಖುಷಿ ಆಯ್ತು, ಈ ಹುಡುಗನಲ್ಲಿ ಇದು ಇದೆಯಲ್ಲ ಅಂತ. ನಾನು ಕೇಳಿದೆ ನೀನ್ ನಿರ್ದೇಶನ ಕೂಡ ಮಾಡ್ಬೋದೇನೋ. ಅವನು ಅಂದ್ರೆ ನಟನೆಯಲ್ಲಿ ವಿಶೇಷವಾಗಿ ಏನೇನೋ ಕಲ್ತ್ಕೊಂಡಿರೋ ಹುಡುಗ ಅವನು. ಈಗ ಮ್ಯೂಸಿಕ್ ಅವನ ಪರ್ವ ಒಂದು ಮ್ಯೂಸಿಕ್ ಡೈರೆಕ್ಷನ್ ಕಡೆಗೆ ಹೋಗ್ತಿದೆ, ಮುಂದೆ ನಿರ್ದೇಶನ ಮಾಡ್ಲಿ ಅನ್ನೋದು ನಮ್ಮ ಆಸೆ. ಪ್ರವೀಣನ ಕಾ ಪಿಕ್ಚರ್ಗೆ ಅಂಡ್ ನನಗೆ matsyagandha ಸಿನಿಮಾ ತಂಡಕ್ಕೆ, ನಮ್ಮ ಪ್ರಶಾಂತ್ ಮಾಡ್ತಿರೋ ಮ್ಯೂಸಿಕ್ಗೆ ಎಲ್ಲದಕ್ಕೂ ಆಲ್ the best. ಆ ಹುಡುಗರಿಗೆ ತುಂಬಾ ಒಳ್ಳೇದಾಗ್ಲಿ, ಆ ತಂಡಕ್ಕೆ ತುಂಬಾ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.